ಈ ಕಾಂಗ್ರೆಸ್ ಸರ್ಕಾರ ಲೋಕಸಭಾ ಚುನಾವಣೆ ಆದ್ಮೇಲೆ ಸರ್ಕಾರ ಅಂತ ಇರಲ್ಲ ಇದು. ಕಾಂಗ್ರೆಸ್ ಅಂದ್ರೆ ಏನು? ಕಾಂಗ್ರೆಸ್ ಗಿಡ ಅದು. ನಿಮ್ ತೋಟದಲ್ಲಿ ಹೆಂಗಿರ್ತದಲ್ಲ, ಬುಡ ಸಮೇತ ಕಿತ್ತಾಕ್ಬೇಕದ. ನಮ್ಮ ಮೋಹನ್ ಕುಮಾರ್ ಯಾವುದೇ ಕಾರಣಕ್ಕೂ ಪಕ್ಷವನ್ನ ಬಿಡೋ ಪ್ರಶ್ನೆನೇ ಇಲ್ಲ. ನಮ್ಮ ಕುಮಾರಣ್ಣ ಕೂಡ ರೈಲ್ವೆ ಮಂತ್ರಿಗಳಾಗೇ ಆಗ್ತಾರೆ. ಹಂಗಾಗಿ ಈ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ ಲೋಕಸಭಾ ಚುನಾವಣೆ ಆದ್ಮೇಲೆ ಸರ್ಕಾರ ಅಂತ ಇರಲ್ಲ ಇದು ಕಾಂಗ್ರೆಸ್ ಸರ್ಕಾರ. ಯಾಕೆಂದ್ರೆ ಒಂದು ಗೋವಿನ ಶಾಸಕರು ಈಗಾಗಲೇ ಬೇರೆ ಪಕ್ಷದಲ್ಲಿ ಇವತ್ತು ಎಲ್ಲ ಹೊರಟವ್ರು. ಇವತ್ತು ಕಾಂಗ್ರೆಸ್ ಬಂತು, ಮಳೆ ಬಂದಿಲ್ಲ, ಬರಗಾಲ ಇವತ್ತು, ರೈತರು ಪಾಪ ಇವತ್ತು ಒಂದು ಬೆಳೆ ಇಲ್ಲ, ಆಯ್ತಲ್ಲ. ಕಾಂಗ್ರೆಸ್ ಅಂದ್ರೆ ಏನು? ಕಾಂಗ್ರೆಸ್ ಗಿಡ ಅದು. ನಿಮ್ ತೋಟದಲ್ಲಿ ಹೆಂಗಿರ್ತದಲ್ಲ, ಬುಡ ಸಮೇತ ಕಿತ್ತಾಕ್ಬೇಕದ. ಹಂಗಾಗಿ ನಮ್ಮ JDS ಇವತ್ತು ನಮ್ಮ ಕುಮಾರಣ್ಣ ಆಯ್ತಲ್ಲ, ಏನೋ ಮೊನ್ನೆ ಸಣ್ಣ ಪುಟ್ಟ ಗೊಂದಲದಿಂದ ಇವತ್ತು JDS ಮತ್ತು ಬಿಜೆಪಿಲಿ ಕೆಲವು ಎಲ್ಲ ಸರ್ಕಾರ ಬರಕ್ ಆಗ್ಲಿಲ್ಲ. ಯಾಕೆ ಬರಕ್ಕಾಗಿಲ್ಲ ಅಂತಂದ್ರೆ ಕಾಂಗ್ರೆಸ್ ಕೊಟ್ಟಂತ ನಕಲಿ ಗ್ಯಾರಂಟಿಗಳು ಎಲ್ಲ ನಕಲಿನೇ, ಯಾವ್ದು ಅಸಲಿ ಇಲ್ಲ. ಅದು ಹೆಣ್ಮಕ್ಳಿಗೆ ಫ್ರೀ ಬಸ್ ಕೊಟ್ರು, ಆ ರಸ್ತೆ ಒಂದು ರಸ್ತೆಗಳಾಗಿಲ್ಲ, ಆಯ್ತಲ್ಲ. ಪಾಪ ಅವ್ರಿಗೆ ಕೈಕಾಲು ನೋವು ಬಂದು ಪಾಪ ಹಾಸ್ಪಿಟಲ್ ಸೇರ್ಕೊಂತಾರೆ ಹೆಣ್ಮಕ್ಳು ಇವತ್ತು. ಉಚಿತ ಬಸ್ ಕೊಟ್ರು, ರೋಡ್ ಇಲ್ಲ. ಹಂಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಯಾವುದೇ ಒಂದು ಕೂಡ ಅಭಿವೃದ್ಧಿ ಆಗಿಲ್ಲ. ಇವತ್ತು ಡಿ ಕೆ ಶಿವಕುಮಾರ್ ಆಯ್ತಲ್ಲ, ಸುರೇಶ್ ಕೂಡ ಗೆಲ್ಲಲ್ಲ ಬರ್ಮಡಿಕರಿ. ಡಾಕ್ಟರ್ ಮಂಜುನಾಥ್ ಅವರು ಆಯ್ತಲ್ಲ, ಅವ್ರು ಗೆದ್ದು ಕೇಂದ್ರ ಆರೋಗ್ಯ ಸಚಿವರು ಹಾಗೆ ಆಗ್ತಾರೆ ಡಾಕ್ಟರ್ ಮಂಜುನಾಥ್ ಅವರು. ನಮ್ಮ ಕುಮಾರಣ್ಣವರು ಈಗಾಗಲೇ ನಮ್ಮ ಮೋದಿಜಿಯವರ ಸಚಿವ ಸಂಪುಟದಲ್ಲಿ ರೈಲ್ವೆ ಮತ್ತು ಕೃಷಿ ಖಾತೆ ಮಂತ್ರಿಗಳಾಗ್ತಾರೆ ಅಂತ ಹೇಳಿ ತಾವೆಲ್ಲ JDS ಕಾರ್ಯಕರ್ತರು ಮತ್ತು ಬಿಜೆಪಿ ಕಾರ್ಯಕರ್ತರು ನಮ್ಮ ಗುರಿ ಏನಪ್ಪಾ ಅಂತಂದ್ರೆ ಸುಧಾಕರ್ ಅವ್ರನ್ನ nelamangala ತಾಲೂಕಲ್ಲಿ ಒಂದು ಲಕ್ಷ ಓಟ್ ಲೀಡ್ ಕೊಡ್ಬೇಕು ನೀವೆಲ್ಲ, ಒಂದು ಲಕ್ಷ ಇಬ್ರು ಒಂದಾಗ್ಬೇಕು. ಹಂಗಾಗಿ ನಮ್ಮ ಮೋಹನ್ ಕುಮಾರ್ ಪಾಪ ಉತ್ತಮ ಯುವಕ, ನಮ್ಮ ಚೌಧರಿ ಉತ್ತಮ ಯುವಕರು, ಇಬ್ರು ಇಲ್ಲಿ ಜೋಡೆತ್ತಿರಿ ಜೋಡೆತ್ತು ಈ ಸೋಪುರ ಹೋಬಳಿಲಿ. ಹಂಗಾಗಿ ಇಬ್ರು ಸೇರ್ಕೊಂಡು ಇವತ್ತು ಈ ಕಾಂಗ್ರೆಸ್ನ ಧೂಳಿಪಟ ಮಾಡಿ ನಮ್ಮ ಭಾಗದಲ್ಲಿ ನಮ್ಮ ತ್ಯಾಮುಳ್ಳು ಮತ್ತು ಸೋಪುರ ಭಾಗದಲ್ಲಿ ಕೂಡ ನಾವು ಸೇರ್ಕೊಂಡು ಇವತ್ತು ಎ ಸುಧಾಕರ್ ಅವ್ರಿಗೆ ಒಂದು ಲಕ್ಷ ಮತಗಳಿಂದ ನಾವೆಲ್ಲ ಜಯಗಳಿಸಿ ನಮ್ಮ ಪ್ರಧಾನಿ ಮೋದಿಗಳು ಮೋದಿಜಿಯವರು ಹ್ಯಾಟ್ರಿಕ್ ಪ್ರಧಾನಮಂತ್ರಿಗಳಾಗಬೇಕು, ನಮ್ಮ ಕುಮಾರಣ್ಣವರು ಮತ್ತೆ ಸಚಿವರಾಗಬೇಕು ಅಂತ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿ ಇವತ್ತು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕೂಡ ಗೆಲ್ತದೆ ಬಿಜೆಪಿ, JDS. JDS ಮೂರು ಗೆದ್ದೆ ಗೆಲ್ತದೆ, ಇಪ್ಪತ್ತೈದು ಸೀಟ್ ಬಿಜೆಪಿ ಗೆದ್ದೆ ಗೆಲ್ತದೆ. ಎಲ್ಲ ನಾವು ಕೇಳಿದೀವು, ಬಿಜೆಪಿ, ಮೋದಿ, ದೇವೇಗೌಡರು, ಕುಮಾರಣ್ಣ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಹೆಸರು ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಬರಗಾಲ, ಮಳೆ ಇಲ್ಲ, ಬೆಳೆ ಇಲ್ಲ, ಕೆಲಸ ಆಗಲ್ಲ.
ಆಮೇಲೆ ಸ್ಥಳೀಯ ಶಾಸಕರು ಶಾಸಕರು ಹೆಂಗ್ ಗೊತ್ತಾ, ಬರೀ ಕಾಂಗ್ರೆಸ್ ಪಕ್ಷ ಅಂತಲ್ಲ, ಇವತ್ತು ಹಿಂದೆ ನಮ್ಮ ಚಂದ್ರಪುರ ಎಂ ಎಲ್ ಎ ಆಗಿದ್ರು, ನಾಗರಾಜ್ ಎಂ ಎಲ್ ಎ ಆಗಿದ್ರು, ಆಂಜನಮೂರ್ತಿ ಎಂ ಎಲ್ ಎ ಆಗಿದ್ರು. ಅವ್ರು ಎಂ ಎಲ್ ಎ ಆಗಿದ್ದಾಗ ಪಾಪ ಯಾರೇ ಪಕ್ಷದಲ್ಲಿ ಬರ್ಲಿ ಪಾಪ ಕೆಲಸ ಮಾಡೋರು. ಇವನೇನೋ ಬೇರೆ ತಾಲೂಕಿಂದ ಬಂದ್ಬಿಟ್ಟು ಬಂದ್ಬಿಟ್ಟು ಇಲ್ಲಿ ಏನು ಇತಿಹಾಸ ಎಂ ಎಲ್ ಎ ನೀನು, ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ನೀನೊಬ್ಬ ಎಂ ಎಲ್ ಎ ಅಷ್ಟೇ ಕಣೆ ನೀನು, ಆಯ್ತಲ್ಲ? ನೀನು ದೊಡ್ಡ ಮನುಷ್ಯ ಅಲ್ಲ ನೀನು, ಆಯ್ತಲ್ಲ? ನೀನು ಎಂ ಎಲ್ ಎ ಆದ್ಮೇಲೆ ಎಲ್ಗೂ ಎಂ ಎಲ್ ಎ ಆಗಿರ್ಬೇಕು ನೀನು. ಅದು ಒಬ್ಬ ಶಾಸಕರ ಗೌರವ ಅದು. ಅದ್ಬಿಟ್ಟು ಕಾಂಗ್ರೆಸ್ ಅವ್ರಿಗೆ ಮಾಡೋದು, ಜೆ ಡಿ ಎಸ್ ತೊಂದರೆ ಕೊಡೋದು, ಬಿಜೆಪಿ ತೊಂದರೆ ಕೊಡೋದು, ಇದು ಎಂ ಎಲ್ ಎ ಅಲ್ಲ ನೀನು, ಆಯ್ತಲ್ಲ? ಎಂ ಎಲ್ ಎ ಆಗಿ ನಾಯಿ ನಾಯಕ ಅಂತ ಕೇಳಿ. ಹಂಗಾಗಿ ಇವೆಲ್ಲ ಸೇರ್ಕೊಂಡು ಮತ್ತೊಮ್ಮೆ ನಮ್ಮ ಜೆ ಡಿ ಎಸ್ ಮತ್ತು ಬಿಜೆಪಿಯವರು ಒಟ್ಟಿಗೆ ಸೇರ್ಕೊಳ್ಳಿ, ಆಯ್ತಲ್ಲ? ನಿಮ್ನ ಯಾರು ಅಲ್ಲಾಡ್ಸಕ್ಕೆ ಆಗೋದಿಲ್ಲ. ಚಂದ್ರಪುರ ಕುಟುಂಬ ನಿಮ್ಮ ಮನೆಗೆ ಯಾವ್ದು ಇದ್ದೇ ಇರ್ತೀವಿ ನಾವು. ಚಂದ್ರಪುರ ಕುಟುಂಬ ಯಾವತ್ತೂ ನಿಮಗೆ ಇದ್ದೇ ಇರ್ತೀವಿ ನಾವು. ಯಾಕೆಂದ್ರೆ ಈ ಸೋಂಪುರ ಮತ್ತು ಚಾಮುಂಡಿ ಹೋಬಳಿ ನಮ್ಮ ತಂದೆಯವ್ರಿಗೆ ಕೊಟ್ಟಂತ ಗೌರವ ನಾವೆಂದೂ ಮರೆಯೋದಿಲ್ಲ, ಆಯ್ತಲ್ಲ? ಸೋಂಪುರ ಜೆ ಡಿ ಎಸ್ ಕಾರ್ಯಕರ್ತರು ನಮ್ಮ ದೇವ್ರ ಸಮಾನ ಇವತ್ತು, ನಮ್ಮ ಚಂದ್ರಪ್ಪ ಕುಟುಂಬ ದೇವರು. ಹಂಗಾಗಿ ಎಂದೂ ಕೂಡ ನಿಮ್ಮನ್ನು ಕೈ ಬಿಡೋ ಪ್ರಶ್ನೆ ಇಲ್ಲ. ನೀವೆಲ್ಲ ಒಗ್ಗಟ್ಟಾಗಿ ಧೈರ್ಯವಾಗಿ ಮುಂದಕ್ಕೆ ಪಕ್ಷವನ್ನ ಕಟ್ಟಿ. ಇವತ್ತೇನು ನಮ್ಮ ದೇವೇಗೌಡರು ಮತ್ತು ಕುಮಾರಣ್ಣ ಆದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಬಿಜೆಪಿಲಿ ಈ ಸುಧಾಕರ್ ಅವ್ರು ಗೆಲ್ಲಬೇಕು, nelamangala ತಾಲೂಕಲ್ಲಿ ಒಂದು ಲಕ್ಷ ಓಟ್ ಗೆಲ್ಲಬೇಕು ಅಂತ ಹೇಳಿ ಎಲ್ಲ ಒಟ್ಟಿಗೆ ಕೆಲಸ ಮಾಡೋಣ ಅಂತೇಳಿ ನಮ್ಮ ಮೋಹನ್ ಕುಮಾರ್ ಯಾವುದೇ ಕಾರಣಕ್ಕೂ ಪಕ್ಷವನ್ನ ಬಿಡೋ ಪ್ರಶ್ನೆನೇ ಇಲ್ಲ, ಅರ್ಥ ಆಯ್ತಾ? ನಾನು ಅವರು ಮೊನ್ನೆ ಕೂಡ ಒಟ್ಟಿಗೆ ಸೇರಿ ಮಾತಾಡೋದು, ಆಯ್ತಲ್ಲ? ಯಾವುದೇ ಕಾರಣಕ್ಕೂ ನಾವು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಹೋಗೋದಿಲ್ಲ. ನಾವು ಇದ್ದು ಜೆ ಡಿ ಎಸ್ ಸತ್ತು ಜೆ ಡಿ ಎಸ್ ನಾವು, ಆಯ್ತಲ್ಲ? ಹಂಗಾಗಿ ತಾವೆಲ್ಲರೂ ಕೂಡ ಈ ಗೊಂದಲ ಇವತ್ತು ಈ ಸಭೆಯಲ್ಲಿ ಇವತ್ತು ಇವತ್ತು ಮುಕ್ತಾಯ ಆಗಿದೆ. ಇವತ್ತು ಮುಂದೆ ನೀವೆಲ್ಲ ಸೇರ್ಕೊಂಡು ಒಗ್ಗಟ್ಟ ಕೆಲಸ ಮಾಡಿ ಅಂತೇಳಿ ನಮ್ಮ ಚನ್ನಗಪ್ಪನ ಪರವಾಗಿ, ನಮ್ಮ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಪರವಾಗಿ, ನಮ್ಮ ಮೋಹನ್ ಕುಮಾರ್ ಮತ್ತು ಜೆ ಡಿ ಎಸ್ ಎಲ್ಲ ಬಿಜೆಪಿಯ ಪರವಾಗಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.